ಶಿವರಾತ್ರಿಗೆ ಅಂಗಾಳ ಪರಮೇಶ್ವರಿ ಜಾತ್ರೆ. ಕೋಲಾರ: ಇಲ್ಲಿನ ಬೈರೇಗೌಡನಗರದ ಶ್ರೀ ಅಂಗಾಳ ಪರಮೇಶ್ವರಿ ಮತ್ತು ಮುತ್ತುಮಾರಿಯಮ್ಮ ದೇವಸ್ಥಾನದಲ್ಲಿ ಹದಿನೆಂಟನೇ ವರ್ಷದ ಮಹಾಶಿವರಾತ್ರಿಯ ಜಾತ್ರಾ ಮಹೋತ್ಸವ ಹಾಗೂ ಸ್ಮಶಾನ ಕೊಳ್ಳಿ ಕಾರ್ಯಕ್ರಮ ಫೆಬ್ರವರಿ ಇಪ್ಪತ್ಮೂರರಂದು ಸಂಜೆ ನಾಲ್ಕು ಗಂಟೆಗೆ ಧ್ವಜಾರೋಹಣದ ಮೂಲಕ ಆರಂಭವಾಗಲಿದೆ. ಇಪ್ಪತ್ನಾಲ್ಕರಂದು ಸೋಮವಾರ ಗಣೇಶ ಮತ್ತು ಅಂಗಾಳ ಪರಮೇಶ್ವರಿ ಹೋಮ, ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ನೂರ ಎಂಟು ಹಾಲು ಮಡಿಕೆ ಕಳಶದೊಂದಿಗೆ ವಿನೋಬನಗರದಿಂದ ಭೈರೇಗೌಡ ನಗರದವರೆಗೆ ಮೆರವಣಿಗೆ ನಡೆಯಲಿದ್ದು ಅಮ್ಮನವರ ಮಡಕೆ ಮೊಳಕೆ ಅರವಿಗಳು ಇರಲಿವೆ. ಇಪ್ಪತ್ತಾರರಂದು ಸಂಜೆ ಏಳು ಗಂಟೆಗೆ ಬೈರೇಗೌಡರ ನಗರದಿಂದ ನಲ್ಲಗಂಗಮ್ಮ ದೇವಾಲಯಕ್ಕೆ ಹೂವಿನ ಪಲ್ಲಕ್ಕಿ ಹೊರಡಲಿದ್ದು ಒಂಬತ್ತಕ್ಕೆ ಅಮ್ಮನವರ ಪಲ್ಲಕ್ಕಿ ಶಕ್ತಿ ಕರಗ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ. ಇಪ್ಪತ್ತೇಳರಂದು ಪ್ರತ್ಯಂಗೀರ ಮತ್ತು ಕಾಳಿಯಮ್ಮನವರ ಪ್ರಸಾದ ಬೆಳಗ್ಗೆ ಹತ್ತು ಗಂಟೆಗೆ ವಿಶೇಷ ಭೋಜನ ವ್ಯವಸ್ಥೆ ಆಯೋಜಿಸಲಾಗಿದೆ. ಹನ್ನೊಂದಕ್ಕೆ ಹೋಮ, ಅಂಗಾಳ ಪರಮೇಶ್ವರಿಗೆ ವಿಶೇಷ ಅಲಂಕಾರ, ಸಂಜೆ ಕಾಳಿಯಮ್ಮನವರಿಗೆ ಸ್ಮಶಾನ ಕೊಳ್ಳಿ ಅಸುರ ಸಂಹಾರ ಕುಂಭ ನಂತರ ಸಂಜೆ ಏಳಕ್ಕೆ ಆರ್ಕೆಸ್ಟ್ರಾ ನಡೆಯಲಿದೆ ಎಂದು ಅಘೋರ ಕಾಳಿ ಉಪಾಸಕರಾದ ತಂಗಂ ಸ್ವಾಮಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಹಾಸನದಲ್ಲಿ ಮಾಡ್ತಾ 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 ಹಂಗೆ ಸ್ವಲ್ಪ ಜನ ಬರೋದಕ್ಕೆ ಹೋಗೋದಕ್ಕೆ ಮನೆ ಹತ್ರ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದಕ್ಕೆ ಇಲ್ಲಿ ಬಂದು ಒಂದು ಐದು ವರ್ಷ ಆಯಿತು. ಈ ಐದು ವರ್ಷದಿಂದ ಜನಗಳು ಸ್ವಲ್ಪ ಪರವಾಗಿಲ್ಲ, ಎಲ್ಲದರಲ್ಲೂ ಪರವಾಗಿಲ್ಲ, ಇಲ್ಲಿ ಮಾಡ್ಕೊಡೋದ್ರು ಮಾತು ಕೊಡೋದ್ರು ಎಲ್ಲದರಲ್ಲೂ ಫಸ್ಟ್ ಕ್ಲಾಸ್ ಆಗಿ ಐತೆ ಅಂತ ಅಂದ್ಬಿಟ್ಟು ನಂಬಿಕೆಯಾಗಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಚಿಕ್ಕದಾಗಿ ಜಾತ್ರೆ ಮಾಡ್ತಾ ಇದ್ದು ಈ ಈ ವರ್ಷ ಅಂತೂ ಹೋದ ವರ್ಷದಿಂದ ಈ ವರ್ಷಕ್ಕೆ ಸ್ವಲ್ಪ ಇನ್ನೂ ಜಾಸ್ತಿ ಬೆಳವಣಿಗೆ ಬಂದೈತೆ. ಎಲ್ಲ ಆರ್ಕಿಸ್ಟ, ಮಶಾನ ಕಾಲಿ ವೇಷ, ಆಮೇಲೆ ಇದು ಕುಂಭ ಊಟ, ಹ್ಮ್, ಇದು ಹಾಲ್ ಬಿಂದಿಗೆ, ನೂರ ಎಂಟು ಹಾಲ್ ಬಿಂದಿಗೆ, ಮತ್ತೆ ಕರ್ಗ ಆ, ಪಲ್ಲಕ್ಕಿ ಉತ್ಸವ ಐತೆ.
ಎಷ್ಟು ದಿನ ಕಾರ್ಯಕ್ರಮ ಇದೆ?
ಎಲ್ಲಾದ್ರೂ ಎಲ್ಲ ಕರೆಕ್ಟಾಗಿ ಐದು ದಿವಸ ನಡೆಯುತ್ತೆ. ಒಂದನೇ ಫಸ್ಟ್ನೇ ದಿವಸ ಬಂದು ಚಪ್ರ ಹಾಕಿ ಧ್ವಜ ಪ್ರವರ್ತನ ಮಾಡ್ತಾ ಇದ್ದೀರಿ. ಎರಡನೇ ದಿವಸ ಗಣೇಶ ಹೋಮ ಮಾಡ್ತಾ ಇದ್ದೀರಿ. ಮೂರನೇ ದಿವಸ ಬಂದು ಹಾಲ್ ಬಿಂದಿಗೆ ಎತ್ತಿ ಅಮ್ಮನಿಗೆ ಒಂದು ಹೋಮ ಅಲಂಕಾರ ಇರುತ್ತೆ. ನಾಲ್ಕನೇ ದಿವಸ ಬಂದು ಪಲ್ಲಕ್ಕಿ ಅಲಂಕಾರ ಮತ್ತೆ ಆ, ಹೂವಿನ.
ಮಾತಾಡಿ.
ನಮ್ಮ ಶ್ರೀನಿವಾಸಪುರ ನರಸಿಂಹಪ್ಪ ಅಂತ. ನಾವು ಅಲ್ಲಿ ಚಿಕ್ಕ ಮಕ್ಳಿಗೆ ಮಾತ್ರ ಅಲ್ಲಿ ಹಾಕ್ತೀವಿ, ಬಾಲಗ್ರಹ ಅಂತ ಹಾಕ್ತೀವಿ ಐವತ್ತರವತ್ತು ವರ್ಷದಿಂದ. ನಾವು ನಮ್ ನಮ್ಮ ಕೈಯಲ್ಲಿ ಆಗಲ್ಲ ಆಗಲ್ಲ ಕೆಲಸಗಳೆಲ್ಲ ದೊಡ್ಡ ದೊಡ್ಡವರೆಲ್ಲ ಕಳ್ಸಿದ್ದೀನಿ. ಎಲ್ಲರಿಗೂ ಎಲ್ರಿಗೂ ಚೆನ್ನಾಗಿದೆ ಸರ್. ಇಲ್ಲಿ ಬಂದ ಮೇಲೆ ಅಮ್ಮ ಆಶೀರ್ವಾದ ಚೆನ್ನಾಗಿದೆ. ನಾವು ಶ್ರೀನಿವಾಸದಿಂದ ಬಂದಿದ್ದೀವಿ. ಆಯಮ್ಮನ ಆಶೀರ್ವಾದ ಚೆನ್ನಾಗಿದೆ ಸರ್ ಎಲ್ರಿಗೂ ಅಷ್ಟೇ.
ಸೊ ಒಟ್ಟಾರೆಯಾಗಿ ನೀವೇನ್ ಅನ್ಕೊಂಡ್ ಬರ್ತೀರೋ ಅದನ್ನ ಇಲ್ಲಿ.
ಎಲ್ಲ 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 ದೇವರ ಆಯಮ್ಮನ ಆಶೀರ್ವಾದ ಎಲ್ರಿಗೂ ಚೆನ್ನಾಗಿದೆ. ನಾವು ಎಲ್ಲರೂ ಈಗ ಕಳಿಸಿರೋಗೆಲ್ಲ ಚೆನ್ನಾಗಿದೆ, ಪರವಾಗಿಲ್ಲ ಆಯಮ್ಮ ಆಯಮ್ಮ ಆಶೀರ್ವಾದ.
ನಮ್ಮ ಗೌರಿಬಿದನೂರು ಅಂತ ಸುಮಾರು ಒಂದು ಆರು ವರ್ಷದಿಂದ ಬರ್ತಾ ಇದ್ದೀನಿ. ಜಿ ಬಿ ಎಸ್ ಆಗಿತ್ತು, ಅದರಿಂದ ನಮ್ಗೆ ಇದು ಒಳ್ಳೇದಾಗೈತೆ. ಅದಕ್ಕೆ ಒಳ್ಳೆಯ ಇದು ಇದೈತೆ. ಒಂದು ಆರು ವರ್ಷದಿಂದ ಬರ್ತಾಯಿದ್ದೀನಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಖುಷ್ವಂತ್ ಅಂತ, ಗೌರಿಬಿದನೂರು.
ನಮ್ಮ ಹೆಸರು ಲಾವಣ್ಯ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬರ್ತಾ ಇದೀವಿ. ಒಂದೂವರೆ ವರ್ಷದಿಂದ ಬರ್ತಾ ಇದೀವಿ. ನಮಗೆ ಹೀಗೆ ಹೆಲ್ತ್ ಪ್ರಾಬ್ಲಮ್ಸ್ ತುಂಬಾ ಇತ್ತು. ನಾವಿಲ್ಲಿ ಬಂದೋದಾಗಿಂದ ಅಮ್ಮ ಅವರ ಆಶೀರ್ವಾದದಿಂದ ನಮಗೆ ಹೆಲ್ತ್ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ.
ಬಿಸ್ನೆಸ್ ಇಂದನೂ ಅಷ್ಟೇ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಮ್ಮ ಮಕ್ಕಳಿಂದನೂ ಅಷ್ಟೇ ತುಂಬಾ ಟೆನ್ಷನ್ಸ್ ಇತ್ತು, ಆ, ತುಂಬಾನೇ ಯೋಚನೆಗಳಿತ್ತು. ಎಲ್ಲಾನು ಇವಾಗ ತುಂಬಾ ನಂಗೆ ಆರಾಮಾಗಿದೆ. ಈ ಅಮ್ಮನ ಆಶೀರ್ವಾದದಿಂದ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸುಧಾರಣೆ ಆಗಿದೆ.
ಒಟ್ಟಾರೆಯಾಗಿ ನಿಮ್ಮ ಪ್ರಾಬ್ಲಮ್ ಸುಧಾರಣೆ ಕಾಣ್ತಿದೆ.
ಆವಾಗ ಅವಾಗ ನಾವು ಬಂದು ನಾ ಅಮ್ಮನ ಆಶೀರ್ವಾದ ತಗೊಂಡು ಹೋಗ್ತಾ ಇರ್ತೀವಿ.
ನಮಗೆ ಒಳ್ಳೆಯ ಅನುಕೂಲ ಆಗಿದೆ. ದೇವರ ಹೆಸರು ಏನು ಏನು ಮಾಡಿ ಎಲ್ಲ ಒಂದು ನಮಗೆ ಒಂದು ಅನುಕೂಲ ಮಾಡಿದ್ದಾರೆ. ಹ್ಮ್, ಇದು ದೇವರ ತೊಂದರೆ ನಮ್ಮ ನಮ್ಮ ಹೆಂಗಸರಿಗೆ ಮೈಲಿ ಹುಷಾರಿಲ್ಲ, ಒಂದು ಗಾಳಿ ಸಿಗ್ತಾ ಇತ್ತು, ಅದು ಒಳ್ಳೆಯದಾಗಿದೆ.
ಏನ್ ತೊಂದರೆ ಏನಿತ್ತು ನಿಮ್ಗೆ?
ನಮ್ಗೆ ಇನ್ನೊಬ್ಬರು ನಮ್ಮ ತಮ್ಮ ಅಂತ ಅವರು ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು, ಊಟ ಮಾಡ್ದಿರ ಆಗ್ತಾ ಇದ್ರು. ಇವಾಗ ಎಲ್ಲ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ.
ಒಟ್ಟಾರೆ ಇಲ್ಲಿ ಬಂದ್ಮೇಲೆ ನಿಮ್ಗೆ ಮನಸ್ಸು.
ಮನಸ್ಶಾಂತಿ ಚೆನ್ನಾಗಿದೆ, ಆರಾಮಿದೆ. ದೇವರ ಹೆಸರಲ್ಲಿ ಒಂದು.
ದೇಗುಲದ ಮುಖ್ಯಸ್ಥ ಲೋಕೇಶ್, ಮಂಜುನಾಥ್, ರಂಜಿತ್, ಧನಂಜಯ್, ಮುರಳಿ, ಮಧು, ಲಕ್ಷ್ಮಿ, ಚಿತ್ರ, ಶಂಕರ್, ಸಂತೋಷ್, ಅನಿಲ್, ನಾಗರಾಜ್, ಮಣಿ, ಪ್ರಮೋದ್ ಇದ್ರು.